Hello friends, welcome back to my channel. ಬೆಳಗ್ಗೆ 7:30 ಆಗಿದೆ, ನಾನು ಇವಾಗ ಎದ್ದಿದ್ದೀನಿ. ಅಂದರೆ ಕೆಲವೊಂದು ಸರಿ ವರ್ಕಿಗೆ ಹೋಗೋದು ಲೇಟಾಗಿ ಕೂಡ ಹೋಗಬೇಕಾಗತ್ತೆ ಸಮ್ ಟೈಮ್, ಯಾವಾಗಲೂ ಏನಲ್ಲ. ಆವಾಗ ಟೈಮ್ ನೋಡ್ಕೊಂಡೆ ಎದ್ದೊಳ್ತೀನಿ. ಅಂದರೆ ನೈಟ್ ಸ್ವಲ್ಪ ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಕೂಡ ಲೇಟಾಗಿ ಎದ್ದೊಳುವಂಥ ಒಂದು ಪರ್ಸನ್ನ ನಾನು. ನಂತರ ಕ್ಯಾಟಗರಿ ಯಾರ್ಯಾರು ಇದ್ದಾರೆ ಕಮೆಂಟ್ ಮಾಡಿ. ಇವಾಗ ಎದ್ದು ಹೊರಗಡೆ ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೊಸ್ಲು ಹೂವು ಹಾಕ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋದಿತ್ತಲ್ಲ ಆ ಕಡೆ ಹೋಗೋಣ ಅಂತ ಅನ್ಕೊತಾ ಇದ್ದೆ. ಅದಕ್ಕಿಂತ ಮೊದಲು ಡ್ರೆಸ್ ಹಾಕ್ಕೊಂಡು ಹೋಗಬೇಕಾಗಿತ್ತು. ಹಾಗಾಗಿ ಡ್ರೆಸ್ಸು ಸ್ವಲ್ಪ ಈ ಕೆಲವೊಂದು ಸಿಂಥೆಟಿಕ್ ಕ್ಲಾತ್ಗಳಿರುತ್ತಲ್ಲ, ಅವು ಸ್ವಲ್ಪ ಐರನ್ ಮಾಡ್ಕೊಂಡೆ ಹಾಕ್ಕೊಂಡು ಹೋಗಬೇಕು. ಇದು ಒಂಥರ ಕಾಟನ್ ಮಿಕ್ಸ್ ಸಿಂಥೆಟಿಕ್ ಇದು. ಐರನ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಕಾಣೋದು, ಇಲ್ಲಾಂದರೆ ಫುಲ್ ಎಲ್ಲ ರಿಂಕಲ್ ರಿಂಕಲ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನನಗೆ ಅಷ್ಟೇ ಚೆನ್ನಾಗಿ ಐರನ್ ಮಾಡೋದಕ್ಕೆ ಬರಲ್ಲ, ನಿಜವಾಗ್ಲೂ ಹೇಳ್ತೀನಿ. ಸೊ ನನಗೆ ಬಂದಂಗೆ ಏನೋ ಒಂದು ಹರಿಬರಿನಲ್ಲಿ ಐರನ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ ಇವಾಗ. ಇದಾದಮೇಲೆ ನಾನು ನಿನ್ನೆ ಬಿಫೋರ್ ವ್ಲಾಗಲ್ಲಿ ತೋರಿಸಿದ್ದೀನಿ, ಒಂದು ತರಕಾರಿ ಹಾಕ್ಬಿಟ್ಟು ವೆಜಿಟೇಬಲ್ ಪಲ್ಯ ಥರ ಮಾಡಿದ್ದೆ ಅಂತ ಹೇಳಿ. ಹಾಗಾಗಿ ನಾನು ಅದಕ್ಕೆ ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡೋದ್ರ ಜೊತೆಗೆ ನಾನು ನಿನ್ನೆ ನೈಟ್ ಕೆಲವೊಂದು ಪಾತ್ರೆಗಳನ್ನ ತೊಳೆದು ಇಟ್ಟಿರ್ತೀನಲ್ವ ದಬ್ರೆಯಲ್ಲಿ ನೀರು ಸೋರೋದಕ್ಕೆ, ಇವಾಗ ಪಾತ್ರೆಗಳನ್ನೆಲ್ಲ ಅದಾದ್ರ ಪ್ಲೇಸಿಗೆ ನಾನು ಸೇರಿಸ್ತಾ ಇದ್ದೀನಿ. ನೋಡಿ ನನ್ನ ಮಗ ಎಷ್ಟು ಸೌಂಡ್ ಮಾಡ್ತಾನೆ ಅಂತ. ಇವಾಗ ಪಲ್ಯ ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದು ಕನ್ಸಿಸ್ಟೆನ್ಸಿಗೆ ಅದು ಬಂದಿದೆ. ಅದು ಸ್ವಲ್ಪ ತೆಳ್ಳಗಾಯಿತು, ಪಲ್ಯನೇ ಒಂದು ಕಡೆ ನೀರೇ ಅದರೊಳಗಡೆ ನೀರು ಥರ ಹರ್ಕೊಂಡು ಹೋಗ್ಬಿಡತ್ತೆ ಸಮ್ ಟೈಮ್. ಆವಾಗ ಸ್ವಲ್ಪ ಕಡಲೆ ಹಿಟ್ಟನ್ನು ನೀರೊಳಗಡೆ ಹಾಗೆ ಕಲಸೇ ಬಿಡಿ, ಆವಾಗ ಅದು ಕರೆಕ್ಟಾಗಿ ಆಗತ್ತೆ ಪಲ್ಯ. I mean ಒಂದು ಏನು ಮಾಡಿರ್ತಿರಲ್ಲ ಚಪಾತಿಗೆ ನೆಂಚ್ಕೊಳ್ಳೋದಕ್ಕೆ, ಅದು ನೀರು ನೀರು ಥರ ಹರ್ಕೊಂಡು ಹೋಗೋದಿಲ್ಲ. ಇವಾಗ ಚಪಾತಿ ಕೂಡ ಬಿಸಿ ಬಿಸಿ ಚಪಾತಿ ಕೂಡ ರೆಡಿಯಾಗಿದೆ. ಒಂದು ಏನಂದರೆ ನನಗಿಷ್ಟ ಚಪಾತಿ ಮಾಡೋದಕ್ಕೆ, ನಮ್ಮ ಮನೇಲಿ ಇಷ್ಟಪಡಲ್ಲ ತಿನ್ನೋದಕ್ಕೆ. ನನ್ನ ಮಗ ಎದ್ದು ಬಂದ ಇವಾಗ, ನಿದ್ದೆ ಮುಗಿಸಿ ಎದ್ದು ಬಂದ ತಕ್ಷಣ ಅವನಿಗೆ ಸಿಟ್ಟು ಕೋಪ ಬಂತು. ಯಾಕಂದರೆ ಅವನು ಚಪಾತಿ ಕೇಳಿರಲಿಲ್ಲ, ಪೂರಿ ಕೇಳಿದೆ. ನಾನು ನೋಡ್ರೆ ಚಪಾತಿ ಮಾಡಿಬಿಟ್ಟೆ. ಹಾಗಾಗಿ ಅವನು ಟೋಪಿ ಹಾಕಿರ್ತೀವಲ್ಲ ನಾವು ಆದಷ್ಟು ಸ್ವಲ್ಪ ಮಳೆಗಾಲ ಚಳಿಗಾಲದಲ್ಲೆಲ್ಲ ಕಿತ್ತಿ ಎಸ್ಬಿಟ್ಟು ಇವಾಗ ಹೋಗಿ ಕೂತ್ಕೊಂಡ ಅವನು. ನಾನು ಹಾಗೇನೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾವು ಪಾತ್ರೆಗಳಿದ್ದು ಆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಡೋಣ, ಆಮೇಲೆ ನಾಷ್ಟ ಮಾಡಿದ ಒಂದು ಪ್ಲೇಟ್ ಇರುತ್ತೆ, ನಾವು ಅಷ್ಟೇ ತೊಳೆದಾಕ್ಬಿಟ್ಟು ಹೋಗೋದಕ್ಕೆ ನಮಗೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಳೆದ್ಬಿಟ್ಟು ಇವಾಗ ದೇವ್ರ ಮನೆ ಪೂಜೆ ಮಾಡೋಣ.
ಪೂಜೆನ
ತುಂಬ ಕ್ವಿಕ್ಕಾಗಿ ಮಾಡಿ ಮುಗಿಸ್ತೀವಿ. ಟೈಮ್ ಇದ್ದಾಗ ಅಷ್ಟೇ ಸ್ವಲ್ಪ ಟೈಮ್ ತೊಗೊಂಡು ನಿಧಾನ ಪೂಜೆ ಮಾಡ್ತೀನಿ ನಾನು. ಈ ಥರ ಮಾರ್ನಿಂಗ್ ಟೈಮ್ ಕೆಲ್ಸಕ್ಕೆ ಹೋಗಬೇಕು ಅಂತ ಇದ್ದಾಗ ನಾನು ಕ್ವಿಕ್ಕಾಗಿ ಪೂಜೆನ ಮಾಡಿ ಮುಗಿಸ್ದೆ.
ಆಗಲ್ವಾ?
ಸರಿ ನಡಿ, ಬಿಡ್ತೀವಿ. ಎಲ್ಲಾರು ಗಲಾಟೆ ಮಾಡೋರು ಬಂದರೆ ನಾವು ಡ್ಯೂಟಿಗೆ ಹೋಯ್ತಲ್ಲ, ಸುಮ್ಮನೆ ಇವರೇ ಹೋಗ್ತಾರೆ, ಇದ್ಕೊಳ್ಳಿ ಅಂತ ಹೇಳ್ತೀವಿ. ಹಾಂ, ಆಯ್ತು.
ಹಾಕೊಡು ಬೆಳಿಗ್ಗೆ.
ಹ್ಞೂ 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 ಹ್ಞೂ. ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾ ಇರ್ಬೇಕು.
ಮನೆ ರೋಡು ಇವಾಗ ಪರವಾಗಿಲ್ಲ, ಸ್ವಲ್ಪ ಟಾರೆಲ್ಲ ಹಾಕಿದ್ದಾರೆ. ಎಲೆಕ್ಷನ್ ಟೈಮ್, ಎಲೆಕ್ಷನ್ ಮುಗಿದ್ಮೇಲೆಲ್ಲ ಟಾರೆಲ್ಲ ಹಾಕಿದ್ರು. ಬಟ್ ಬಿಫೋರ್ ನಾವು ಬಂದು ಹೊಸದ್ರಲ್ಲಂತೂ ಫುಲ್ ಜಲ್ಲಿಕಲ್ಲು. ನನಗೆ ಹೆಂಗಾಗೋದು ಅಂದರೆ, ಸಮ್ ಟೈಮ್ ಗುಂಡುನ ಕರ್ಕೊಂಡು ಹೋಗಬೇಕಾಗಿತ್ತು ಬಿಡೋದಕ್ಕೆ. ಎಲ್ಲೇ ತಾಕ್ಬಿಡ್ತೀನಪ್ಪ ಈ ರೋಡಲ್ಲಿ ಅನ್ನೋಷ್ಟು ಭಯ ಆಗ್ತಿತ್ತು. ಆ ಥರ ಇತ್ತಪ್ಪ ರೋಡು. ಅದು ಹೆಂಗೆ ಇಲ್ಲಿ ಜನ 1.5 ವರ್ಷದಿಂದ ಈ ಜಲ್ಲಿಕಲ್ಲು ಓಡಾಡಿದ್ರೆ ನನಗಂತೂ ಗೊತ್ತಿಲ್ಲ. ಇವಾಗ ಬೆಟರ್ ಆಗಿದೆ ರೋಡು ಹೇಳ್ಬೇಕಂದ್ರೆ.
ಸೊ ಫ್ರೆಂಡ್ಸ್, ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಬಂದು 2:30 ಆಗಿದೆ. 2:30 ಕರೆಕ್ಟಾಗಿ ಆಗಿದೆ. ಊಟ ಮಾಡಬೇಕು, ಹೊಟ್ಟೆ ಅಂತೂ ಸಖತ್ ಹಸಿತಾ ಇದೆ. ಒಂದು ಸ್ಕೂಲಿದ್ದಾಗಂತೂ 12:30ಗೆ ಊಟಕ್ಕೆ ಮಾಡಿಬಿಡ್ತಿದ್ವಿ. ಅದು ಏನೇ ಆಗಿದ್ರೆ ಸರಿ, ಎಷ್ಟೇ ಕೆಲಸ ಇದ್ರೂ ಸರಿ, ಆ ಟೈಮ್ ಕರೆಕ್ಟಾಗಿ ಊಟ ಮಾಡ್ಕೊಂಡ್ಬಿಡ್ತಿದ್ವಿ. 2:30 ಆಯಿತು ಬರೋಷ್ಟೊತ್ತಿಗೆ. ಗುಂಡು ಪ್ಲೇ ಹೋಮ್ಗೆ ಹೋಗಿದ್ದ, ಅವನು ಕೂಡ ಕರ್ಕೊಂಡು ಹಾಗೆ ಬಂದೆ ಇವಾಗ. ಮ್ಯಾಮ್ ಮನೆ <laughs> ಕರೆಕ್ಷನ್ ಮಾಡ್ತಾರೆ ನೋಡಿ ಈ ವಯಸ್ಸಿಗೆ. ಪ್ಲೇ ಹೋಮ್ ಅಲ್ವಂತೆ, ಮ್ಯಾಮ್ ಮನೆಗೆ ಹೋಗಿದ್ದ. ಸೊ ಅಲ್ಲಿ ಕರ್ಕೊಂಡು ಬಂದೆ. ಊಟ ಮಾಡ್ತಾ ಇತ್ತು ಅದು ಕೂತ್ಕೊಂಡು. ಆ್ಯಂಡ್ ನಾನಿವಾಗ ಊಟ ಮಾಡಬೇಕು. ಒಂಥರ ಡೇ ಚೆನ್ನಾಗಿತ್ತು ಇವತ್ತು. 9:30ಗೆ ಕೆಲ್ಸಕ್ಕೆ ಹೋಗೋದು, ಮತ್ತೆ 2:30ಗೆ ಮನೆಗೆ ಬರೋದು. ಈ ಥರ ಇದ್ದರೆ ಚೆನ್ನಾಗಿರತ್ತಲ್ವ ಅನಿಸುತ್ತೆ, ಬಟ್ ಸಾಧ್ಯ ಇಲ್ಲ.
ಹೊರಗಡೆ ಹೋಗಿದ್ವಿ ಸಾಯಂಕಾಲ, ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಬರೋದು ಅಥವಾ ಮನೆಗೆ ಏನಾದರೂ ಥಿಂಗ್ಸ್ಗಳು ತರೋದು ಇದ್ದೇ ಇರುತ್ತೆ ಪ್ರತಿದಿನ ಕೂಡ. ಹಾಗಾಗಿ ತೊಗೊಂಡು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಏನಿದು ವ್ಲಾಗ್ ಶುರುನಲ್ಲೇ ವಡೆ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಬೇಡಿ. ಅತ್ತೆ ಮನೆಗೆ ಹೋಗಿದ್ದೀವಿ. ಟೈಟಲ್ ನೋಡಿದಾಗಲೇ ಗೊತ್ತಾಗಿರುತ್ತೆ. ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮತ್ತು ವಡೆ ಮಾಡಿದರು, ನನ್ನ ಕೋ ಸಿಸ್ಟರ್ ಅವರು ಮಾಡಿದರು. ನಾನು ಜಸ್ಟ್ ಕ್ಲಿಪ್ಪಿಂಗ್ಸ್ಗಳನ್ನ ತೆಕ್ಕೊಂಡೆ. ಯಾಕೆ ಏನು ಅಂತ ಹೇಳಿದ್ರೆ, ಇವಾಗ ಗೌಡ್ಗೆರೆ ಅನ್ನೋ ತಾವು ಚಾಮುಂಡೇಶ್ವರಿ ತಾಯಿದು ಸ್ಟ್ಯಾಚ್ಯೂ ಇದೆಯಲ್ವ, ಅದು ನೋಡಿಕೊಂಡು ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇ ಎಷ್ಟೊಂದು ದಿವಸ ಆಗಿಬಿಟ್ಟಿತ್ತು, ಮನೆ ದೇವ್ರಿಗೆ ಹೋಗಿರಲಿಲ್ಲ. ಹಾಗಾಗಿ ಇವಾಗ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ಕೂಡ ಹೊರಡೋದಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಮಾವ ಬರ್ತಾಯಿಲ್ಲ, ಅವರು ಮನೆಯಲ್ಲಿ ಹಸು ಇದೆಯಲ್ವ, ಅದಕ್ಕೆ ಹುಲ್ಲು ನೀರು ಇದು ಕೊಡಬೇಕಲ್ವ, ಮೇಕೆ ಮತ್ತು ಹಸು ಎರಡೂ ಇರೋದ್ರಿಂದ ಅವುಗಳನ್ನ ನೋಡ್ಕೊಬೇಕು. ಹಾಗಾಗಿ ನಾವು ಅತ್ತೆ ಮಾವ, ನಮ್ಮ ವಾರಗಿತ್ತಿ, ನಮ್ಮ ಭಾವ, ಮಕ್ಕಳು ಎಲ್ಲರೂ ಹೋಗ್ತಾಯಿದ್ವಿ. ನಮ್ಮ ಮಾವ ಬರ್ತಾಯಿಲ್ಲ ಅಷ್ಟೇ.
ಅವರಪ್ಪನ ಜೊತೆ ಬರ್ತಾರೆ ಅವ್ರು.
ಅತ್ತೆ ಮನೇಲಿರುವಂಥ ದೇವ್ರ ಮನೆ ಬಿಫೋರ್ ವ್ಲಾಗ್ಗಳಲ್ಲೇ ತೋರಿಸ್ತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಗ್ಯಾಪ್ ಆಗಿದ್ದರಿಂದ ತೋರ್ಸೋಕ್ಕಾಗಿರಲಿಲ್ಲ. ನಮ್ಮ ಅತ್ತೆ ಮನೆ ದೇವ್ರ ಮನೆಯಲ್ಲಿ ಈ ಥರ ಒಂದು ಹುತ್ತ ಕೂಡ ಇದೆ. ಅದರಿಂದ ಏನೂ ತೊಂದರೆ ಆಗಿಲ್ಲ, ಇನ್ನೂ ಒಳ್ಳೆಯದೇ ಆಗಿದೆ ಅಂತಲೇ ಹೇಳ್ಬೋದು ಅವರಿಗೆ.
ಕೆಲವರು ಕೇಳ್ತೀರಲ್ವ, ಹಾವೆಲ್ಲ ಬರುತ್ತಾ, ಅದರಿಂದ ಏನು ಅಂತ. ನಿಜವಾಗ್ಲೂ ಏನೂ ಬರಲ್ಲ, ಅದರಿಂದ ಏನೂ ತೊಂದರೆ ಆಗಿಲ್ಲ. ಹೇಳ್ತಾ ಇದ್ದೀನಲ್ವ, ಕೆಟ್ಟದ್ದು ಅಂತ ನಾವೇನು ಅನ್ಕೊಳ್ತೀವಿ ಅದಕ್ಕಿಂತ ನಮಗೆ ಅದರಿಂದ ಒಳ್ಳೆಯದೇ ಆಗಿದೆ ಅಂತಲೇ. ನಾನು ಮದುವೆ ಬಂದ ಮೇಲೂ ಕೂಡ ಅದರಿಂದ ನಮಗೆ ಒಳ್ಳೆಯದಾಗಿದೆ ಅಂತಲೇ ಹೇಳ್ತೀನಿ. ಆನ್ the way ಹೋಗ್ತಾ ಈ ಥರ ಒಂದು ದೊಡ್ಡ ಕೆರೆ ಇತ್ತು, ಫುಲ್ ತುಂಬ ಹೋಗಿತ್ತು. ಅದು ನೋಡೋಕ್ಕೆ ಒಂಥರ ಚಂದ, ಖುಷಿ ಆಗತ್ತೆ. ಎಲ್ಲರೂ ಹೇಳ್ತಾಯಿದ್ರು ಗುಂಡುಗೆ ಗುಂಡುಗೆ ಲಹರಿಕ ಎಲ್ಲರೂ ಬರ್ತಾಯಿದ್ರಲ್ವ, ಏ ನೀರು ನೋಡು ಅಲ್ಲಿ, ನೀರು ನೋಡು ಅಲ್ಲಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಬೆಂಗಳೂರಲ್ಲಿ ಇದೆಲ್ಲ ಸಿಗೋದೇ ಇಲ್ಲ ನೋಡೋದಕ್ಕೆ. ನೋಡಿ ಅವರು ಕೂಡ ಸಖತ್ ಎಕ್ಸೈಟ್ಮೆಂಟ್ ಆಗಿ ಖುಷಿ ಪಡ್ತಾಯಿದ್ರು. ಇದು ಗೌಡಗೆರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಗೊತ್ತೇ ಇರುತ್ತೆ. ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲೆಲ್ಲ, ಸಾರಿ ಇನ್ಸ್ಟಾಗ್ರಾಮಲ್ಲೆಲ್ಲ ಈ ದೇವ್ರದ್ದು ಸ್ಟ್ಯಾಚ್ಯೂದೆಲ್ಲ ವಿಡಿಯೋಗಳನ್ನ ಮಾಡಿ ಹಾಕಿರ್ತಾರೆ. ಬಟ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ನಾವು ಹೋಗಿದ್ದ ದಿವಸ ಪೂಜೆ ಎಲ್ಲ ನಡೀತಾ ಇತ್ತು. ಬಸವಣ್ಣ ನೋಡ್ತಾ ಇದ್ರಲ್ಲ ಹಿಂದೆಗಡೆ ಬಸವಣ್ಣ ಎಲ್ಲ ಬರ್ತಾಯಿತ್ತು. ಮೆರವಣಿಗೆಗಳಂತೂ ಜೋರಾಗಿ ನಡೀತಾ ಇತ್ತು. ನೋಡೋಕೆ ಒಂಥರ ಚೆನ್ನಾಗಿತ್ತು. ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗಿದ್ರಿಂದ ಬೇಗ ಬೇಗ ನೋಡಿಕೊಂಡು ನಾವು ಹೊರಟ್ಬಿಟ್ವಿ. ಹೇಳ್ಬೇಕಂದ್ರೆ ಅಂತೂ ಈ ದೇವ್ರದ್ದು ಎಷ್ಟು ಎತ್ತರವಾದಂಥ ಒಂದು ಪ್ರತಿಮೆನ ನೋಡ್ತಾ ಇದ್ರೆ, ಈ ಸಾರಥಿ ಮೂವಿನಲ್ಲಿ ಮತ್ತು ಕೆಲವೊಂದು ಮೂವಿಗಳಲ್ಲಿ ನೋಡಿ ಈ ಥರ ದೇವ್ರ ಎದುರುಗಡೆ ಕೆಲವೊಂದು ಯಜ್ಞಗಳು ಅದು ಇದು ಮಾಡೋದು ಶೂಟ್ ಮಾಡ್ತಾರಲ್ಲ ವಿಡಿಯೋ, ಅದನ್ನೇ ಡೈರೆಕ್ಟಾಗಿ ಕಣ್ಣಲ್ಲಿ ನೋಡಿದಷ್ಟು ಖುಷಿ ಆಯಿತು. ಮೂವಿಲೆಲ್ಲ ನೋಡ್ತಾ ಇದ್ವಿ, ಇವಾಗ ಡೈರೆಕ್ಟಾಗಿ ನೋಡಿದ್ವಿ ಅನ್ನೋಷ್ಟು ನಂಗೆ ತುಂಬ ಖುಷಿ ಆಯಿತು ಹೇಳ್ಬೇಕಂದ್ರೆ ನೋಡಿದಾಗ. ಕೆಳಗಡೆ ಅದರದ್ದೇ ಆದಂಥ ಒಂದು ಪ್ರತಿಮೆ ಇದೆ, ಅದೇ ತಾಯಿಯದೇ ಪ್ರತಿಮೆ ಇದೆ, ಬಟ್ ಇದು ಚಿಕ್ಕದಾಗಿ ಇಟ್ಟಿದ್ದಾರೆ ಇಲ್ಲಿ. ಇಲ್ಲೆಲ್ಲ ಏನೇನು ಇಂಪ್ರೂವ್ಮೆಂಟ್ಸ್ ಮಾಡ್ತಾರಂತೆ ಅಂತ ಹೇಳಿದ್ರು, ಬಟ್ ನಂಗೆ ನಿಜವಾಗ್ಲೂ ಏನು ಎತ್ತ ಅನ್ನೋದು ಗೊತ್ತಾಗಲಿಲ್ಲ. ಇದೆಲ್ಲ ರನ್ನ, ಪೊನ್ನ, ಪಂಪ, ರಾಘವೇಂದ್ರ ಕವಿಗಳೇನಿದ್ದಾರೆ ಅವ್ರುಗಳ್ದು ಪ್ರತಿಮೆಗಳನ್ನ ಇಟ್ಟಿದ್ದಾರೆ. ಅವ್ರೇನೋ ಬರೀತಾ ಇರೋ ರೀತಿಯಲ್ಲಿ ಒಂಥರ ಅದನ್ನೆಲ್ಲ ನೋಡಿದಾಗ ರಿಯಲ್ ಆಗಿ ಅವ್ರು ಕೂತಿದ್ದಾರೇನೋ ಅನ್ನೋ ಒಂದು ಫೀಲನ್ನು ಕೊಡುತ್ತೆ. ಇವಾಗ ಗೌಡ್ಗೆರೆಯಿಂದ ನಾವೇನು ಮಾಡಿದ್ವಿ, ಅಂಕನಹಳ್ಳಿ ನಮ್ಮನೆ ದೇವರು ಬಸವಣ್ಣ ಏನಿದೆ ಬಸಪ್ಪನಿಗೆ ಅಲ್ಲಿಗೆ ಹೋದ್ವಿ. ಆ ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡ್ವಿ. ಈ ದೇವ್ರಿಗೆ ಆಲ್ಮೋಸ್ಟ್ ನಾವು ವರ್ಷಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಬರ್ತೀವಿ. ಅಂಕನಹಳ್ಳಿ ದುರ್ಗಾ ಬಿಟ್ಟು ಮುಂದೆ ಹೋಗಬೇಕು, ಸ್ವಲ್ಪ ದೂರನೇ ಇದೆ. ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ತಿಂದ್ವಿ. ಅದಾದಮೇಲೆ ಅದುವೇ ಬರ್ತಾ, ನಾನು ಆಲ್ಮೋಸ್ಟ್ ಕುಡಿಯಲ್ಲ ಕಬ್ಬಿನ ಜ್ಯೂಸೆಲ್ಲ, ಬಟ್ ಸಕ್ಕತ್ತಾಗಿ ಮಾಡಿದರು. ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಫ್ರೆಶ್ ಹಳ್ಳಿ ಅಂದರೆ ಅತ್ತೆ ಊರಿಂದ ಸಡನ್ ಬಂದುಬಿಟ್ವಿ, ಯಾಕಂದರೆ ನೆಕ್ಸ್ಟ್ ಡೇ ಕೆಲಸ ಇದ್ದಿದ್ದರಿಂದ ಸಂಡೇ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಬೆಂಗಳೂರಿಗೆ ಬಂದ್ವಿ.
ಅಲ್ವಾ, ಅದೆಲ್ಲ ಮಧ್ಯಾಹ್ನದ ಊಟ ಆಗಿತ್ತು. ಮುದ್ದೆ, ಸೊಪ್ಪು ಮತ್ತು ಎಗ್, ಬಾಯ್ಲ್ಡ್ ಎಗ್ ಮಾಡಿದ್ದೆ. ಇದು ಸ್ವಲ್ಪ ಓಲ್ಡ್ ವಿಡಿಯೋ ಆಗಿದ್ದರಿಂದ ಅತ್ತೆ ಮಾವವರು ಅವಾಗ ಲಾಸ್ಟು ಕೊನೆಗೆ ಮಾವಿನಕಾಯಿ ಕಣ್ರವ ಅಂತ ಹೇಳಿಬಿಟ್ಟು ಇಷ್ಟೆಲ್ಲ ಕೊಟ್ಟಿದ್ದರು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಊರಿಂದ ಬಂದಮೇಲೆ ಮನೇಲಿ ಸ್ವಲ್ಪ ಈ ಥರ ಎಲ್ಲ ಕುರುಕ್ಲಿ ತಿಂಡಿಗಳಂತ ಅಂತೀವಲ್ಲ, ಹುಡುಕ್ತಾ ಇರ್ತೀವಿ. ನಾನು ಆದಷ್ಟು ಅಲ್ಲಿಂದ ಅಲ್ಲಿಗೆ ಗೋಬಿ, ಪಾನಿಪುರಿ ಈ ಥರ ತಿಂದ್ಬಿಡ್ತೀನಿ. ಈ ಥರ ಎಲ್ಲ ಮನೇಲಿ ತಂದಿಟ್ಕೊಂಡು ತಿನ್ನೋಕ್ಕಷ್ಟು ಇಷ್ಟಪಡಲ್ಲ. ಆದರೂ ನನ್ನ ಮಗ ಇದ್ದಾನಲ್ಲ, ಅವನು ಕೇಳ್ತಾ ಇರ್ತಾನೆ. ಹಾಗಾಗಿ ಅವನಿಗೋಸ್ಕರ ಅಂತ ಹೇಳಿಬಿಟ್ಟು ಅವನ ನೆಪದಲ್ಲಿ ನಾವು ತಿಂತೀವಿ. ತೊಗೊಂಬರಕ್ಕೆ ಹೋಗಿದ್ದು, ತೊಗೊಂಡು ಬಂದಾದ್ಮೇಲೆ ಮನೇಲಿ ಸ್ವಲ್ಪ ವೆಜ್ ಪಲಾವ್ ಮಾಡೋಣ, ಚೆನ್ನಾಗಿರುತ್ತೆ, ತರಕಾರಿ ಬೇರೆ ಜಾಸ್ತಿ ಇತ್ತು, ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಇವಾಗೆಲ್ಲ ತಯಾರಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ಶನಿವಾರ ಕೂಡ ಆಗಿದ್ದರಿಂದ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಅಟ್ಲೀಸ್ಟ್ ವಾರದಲ್ಲಿ ಒಂದೊಂದು ಸರಿ ಮೊದಲು ಹೋಗ್ತಾಯಿದ್ವಿ. ಇವಾಗ ಸ್ವಲ್ಪ ಬಿಸಿ ಶೆಡ್ಯೂಲ್ ಇರೋದ್ರಿಂದ ಒಂದು ತಿಂಗಳಲ್ಲಿ ಒಂದು 2 ಸರಿನಾದರೂ ಹೋಗ್ಬಿಟ್ಟು ಬರ್ತೀವಿ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಹಾಗಾಗಿ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಬೆಳಗಿನ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಲಂಚ್ ಮಾಡಿದ್ದೆಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಾಕ್ಬಿಟ್ಟು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಹೆಂಗೂ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಬಂದ ತಕ್ಷಣ ಇನ್ನು ತರಕಾರಿ ತೊಳೆದಾಕ್ಬಿಟ್ಟು ಮಸಾಲೆ ರುಬ್ಬಾಕಿದ್ರೆ ವೆಜ್ ಪಲಾವ್ ರೆಡಿ ಆಗುತ್ತೆ. ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಈಗ ಪೂಜೆ ಮಾಡಿ ಮುಗಿಸ್ಬೇಕು. ಈಗ ಇಲ್ಲಿ ಪಲಾವ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಲಾವ್ ಸಾಮಾನುಗಳು ಬರುತ್ತಲ್ಲ, ಅಂದರೆ ಪಲಾವ್ ಎಲೆ, ಕಲ್ಲುವು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದಂಥ ತರಕಾರಿಗಳನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉಪ್ಪು ಹಾಕ್ಬಿಟ್ಟು ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಮಸಾಲೆಗೆ ಅಂತ ಹೇಳಿ ಕಾಯಿ, ಪುದೀನ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಶುಂಠಿ ಮತ್ತು ಅದೇ ಥರ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಪಲಾವ್ ಅಂತ ಹೇಳಿದ್ರೆ ಬಿಸಿ ಬಿಸಿ ಇರಬೇಕು, ತರಕಾರಿ ಒಂದೊಂದು ತುತ್ತಲ್ಲೂ ಸಿಗ್ತಾ ಇರಬೇಕು, ಮತ್ತು ಸ್ವಲ್ಪ ಸ್ಪೈಸಿಯಾಗಿರಬೇಕು. ಆಗಲೇ ಪಲಾವ್ ಸಖತ್ ಟೇಸ್ಟ್ ಬರುತ್ತೆ. ನಮ್ಮ ಮನೇಲಿ ಖಾರನೇ ಹಾಕೋಂಗಿಲ್ಲ, ಹಂಗಾಗಿ ಯಾವುದೋ ಒಂದು ಎರಡು ಹಾಕಿದೆ ಅಷ್ಟೇ. ಟೊಮ್ಯಾಟೊ ಹಾಕಿ ಫ್ರೈ ಮಾಡಾದಮೇಲೆ ಇವಾಗ ಮಸಾಲೆ ಹಾಕಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಆ್ಯಂಡ್ ಇವಾಗ ಆಯಿತು. ಅಕ್ಕಿ ನೆನೆಸಿಟ್ಟಿದ್ನಲ್ವ, ಒಂದು 10 ಮಿನಿಟ್ಸ್ ಅಷ್ಟೇ ಅಕ್ಕಿ ಸೋಕ್ ಮಾಡೋದಕ್ಕೆ ಇಟ್ಟಿದ್ದೆ, ಅದನ್ನು ಕೂಡ ಹಾಕಿ ನೀರು ಹಾಕಿದ್ದೀನಿ. ಇವಾಗ ಒಂದು ವಿಷಲ್ ಬಂತು ಅಷ್ಟೇ. ಸೊ ನೋಡ್ತಾ ಇದ್ದಾರಲ್ಲ, ತುಂಬ ಚೆನ್ನಾಗಿರೋ ಪಲಾವ್ ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟಿದ್ದೀನಿ, ಅವರು ಊಟ ಮಾಡ್ತಾ ಇದ್ದಾರೆ. ಆಲ್ರೆಡಿ 8:30 ಆಗಿದೆ. ನಾನು ಪಲಾವ್ಗೆ ಅದ್ರ ಜೊತೆಗೆ ಆಮ್ಲೆಟು ಕೂಡ ಮಾಡ್ಕೊಂಡಿದ್ದೆ. ಚೆನ್ನಾಗಿರುತ್ತೆ, ಬರೀ ಪಲಾವ್ ಏನು ಚೆಂದ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು ನೈಟ್ ಡಿನ್ನರ್ ಮಾತ್ರ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.